ಆಮೇಲೆ K S R T C D C ಅವರಿಗೆ ನೋಟಿಸ್ ನಾನು ಇಲ್ಲ ಇಲ್ಲ ನಾನು ನೋಡಿದ್ದೀನಿ ಅವತ್ತು. ಬನ್ನಿ ತೋರಿಸ್ತೀನಿ.
ಈಗ ಫುಲ್ಲು ಕ್ಲೀನ್ ಆಗಿದೆ.
ಕ್ಲೀನ್ ಮಾಡಿ ಮೊನ್ನೆ ನಗರಸಭೆ ಬಂದು ಕ್ಲೀನ್ ಆಗಿದೆ.
ಈಗ ಈಗ ಆ ಕಡೆ ಒಂದು ಐದರಿಂದ ಆರು ಟಿಪ್ಪರು ಕಸ ತುಂಬಿದ್ದಾರೆ ಮೇಡಮ್.
ಅದು ನಗರಸಭೆಯಿಂದ ತುಂಬಿದ್ದಾರೆ, ನಗರಸಭೆ
ಇವರು ರಾಜಣ್ಣ ಅವರು, ಮಂಜು ಎಲ್ಲ.
ಅಲ್ಲ, ನಗರಸಭೆಯವರು ತುಂಬಾ ಕ್ರೆಡಿ ಇದೀವಿ.
ತುಂಬಿರೋದು ಪಾಪ.
ಈ ತರ ಡ್ರೈನೇಜ್ ಇದು ರಾಜಕಾಲುವೆ ತರ ಹೋಗ್ಬೇಕಿದು.
ಬಾರ್ನವರೆಲ್ಲ ಹಿಂಗ್ ಹಿಡಿದಲ್ಲ ಇಡೀ ಇಂಜಿನಿಯರ್ ಅಲ್ಲಿಗೆ ಬರುತ್ತೆ, ಅಲ್ಲಿಗೆ ಬರುತ್ತೆ.
ಹ್ಮ್ ಆದಿಶೋ ಇದೇನಿದು?
ಸೀಟ್ ಖಾಲಿ. ಹೇಳಕ್ಕಾಗಲ್ಲ, ಹೇಳಿದ್ರೆ ಇವ್ರ ಮೇಲೆ ಪ್ರಶ್ನೆ ಬೀಳ್ತಾರೆ.
ಈ ಬೈಕ್ ಯಾರು ಇವರಲ್ಲೇ?
ಇಲ್ಲ, ಯಾರು ಯಾರು ನಿಲ್ಸಿ ಹೋಗ್ತಾರೆ ಮತ್ತೆ ಹೇಳಕ್ಕಾಗಲ್ಲ. ಅಂಗಡಿಯವ್ರು ಅವ್ರು ಹೇಳಕ್ ಅವ್ರ ಮೇಲೆ.
ಬಟ್ಟೆ ಅಂಗಡಿಯವರು ನೀವು ಕೇಳಿದಕ್ಕಿಂತ ನೀವು ಕೇಳಿದಕ್ಕಿಂತ
ಇನ್ನು ನಮಗೆ ಏನು ಇದು ಮಾಡ್ತಿಲ್ಲ.
ಆ?
ಈಗ ಒಂದು ಶೂಗೆ ಶೌಚಾಲಯ.
ಏನಿದು? ಹೌದು, ಅದ್ ಹೆಂಗಪ್ಪ ನನ್ನ ಅಂಗಡಿ ಹತ್ರ ಬಿಡ್ತೀನ?
ಈಗ ಎರಡು ದಿವಸ ಟೈಮ್ ಕೊಟ್ಟಿದೀವಲ್ಲ, ಎಲ್ಲ ಅಂಗಡಿ ಎತ್ತಿಬಿಡ್ಬೇಕಲ್ಲ. ಈ ಫುಟ್ಪಾತಲ್ಲಿ ಹಾಕಿ ಅರ್ಧ ತೊಂದರೆ ಆಗ್ತಿರೋದು.
ಆ? ನಾನ್ ಬಿಟ್ಬಿಡ್ತೀನ ನನ್ನ ಅಂಗಡಿ ಮುಂದೆ ಹಿಂಗೆಲ್ಲ ಹಾಕೊಳಕ್ಕೆ? ಮತ್ತೆ ಬಾಡಿಗೆ
ನೋಡಿ, ಬಟ್ಟೆ ಅಂಗಡಿ ಅಲ್ಲಿದೆ ನೋಡಿ.
ಇಲ್ಲ, ಇದೆಲ್ಲ ತೆಗೆಸ್ಬೇಕು.
ರಸ್ತೆ ಅವ್ರ ಅಂಗಡಿ ಹೆಂಗ್
ಆ?
ಹೆಸರು ಏನೋ ಕಾಣಲ್ಲಪ್ಪ ಎಲ್ಲ.
ಆದಿ
ಕೊಡ್ತಾ ಇರ್ತಾರೆ ಮೇಡಮ್.
ಎಲ್ಲಿ ನಮ್ ಟ್ಯಾಲೆಂಟ್ ಕಾಣ್ತಿಲ್ಲ, ಇವೆಲ್ಲ ತೆಗ್ಸಿ.
ಹಾ ಸರಿ, ಏಯ್ ಜ್ಞಾಪನ ಇಟ್ಕೋ. ಆಯ್ತು ಸರ್. ಎರಡು ದಿವಸ ಟೈಮ್ ಕೊಟ್ಟಿದ್ದೀವಿ, ನಾಡಿದ್ದು ಏನ್ ಮಾಡ್ಬೇಕಂತಲೇ ಮೇಡಮ್ ಹೇಳಿ.
ಹಾ? ಈ ಅಂಗಡಿ, ಈ ಅಂಗಡಿ, ಈ ಅಂಗಡಿ ಎರಡು.
ಇವ್ರಿಗೆಲ್ಲ ನಾವ್ ಹೇಳಕ್ಕಾಗಲ್ಲ, ನಾವು ತರಕಾರಿಗೆ ತಗೊಂತೀವಿ, ನೀವು ತಗೊಳ್ಳಿ ಇದಕ್ಕೆ.
ಹಾ,
ಹಣ ಎಲ್ಲ ಒಟ್ಟಿಗೆ ಇರ್ತದೆ
ಜ್ಞಾಪನ ಇಟ್ಕೊಳ್ಳಿ.
ಎಲ್ಲ ಏ, ವಾ, ಕಟ್ಟಿ ಕಟ್ಟಿನಕೆರೆ ಮಾರ್ಕೆಟ್ ನನಗೆ ಗೊತ್ತಿಲ್ಲ.
ಮಾರ್ಕೆಟ್ಗೆ. ನೋಡ್ರಿ, ನಮ್ಮ ಕೇಳ್ದವ್ರು ಮಾರ್ಕೆಟ್ ಅವ್ರದ್ದು.
ಒಬ್ರನ್ನೇ ಕೇಳೋದು, ಒಬ್ರನ್ನೇ ಕೇಳ್ತೀನಿ. ನೀವು ಎರಡು ದಿವಸ ಟೈಮ್ ಕೇಳಿದೀರಾ, ನಾವು ಸೋಮವಾರದವ್ರಿಗೆ ಟೈಮ್ ಕೊಡ್ತೀವಿ. ಅಷ್ಟರಲ್ಲಿ ಒಂದು ಮೀಟಿಂಗ್ ಮಾಡ್ಕೊಳ್ಳಿ, ಹೆಂಗಿರ್ಬೇಕು ತೋರ್ಸ್ಕೊಳ್ಳಿ, ಇಟ್ಕೊಳ್ಳಿ. ಸೋಮವಾರ ಪಕ್ಕ ಮತ್ತೆ ಇದೇ ಟೈಮಿಗೆ ಬರ್ತೀವಿ.
ಅದು ವಿತ್ತ ಇತ್ತ ಅತಿಯಾರದಿಂದ
ಆ
ಇವ್ರಿಗೆ ಬರಲ್ಲ, K S R T C
ಅಲ್ಲ, ಇವರೊಂದು ನೋಟಿಸ್ ಇಶ್ಯೂ ಮಾಡ್ಬೇಕು
ನೀವು
ಮಾಡ್ಬೇಕು.
ಅವ್ರಿಗೆ.
ಅಲ್ಲಲ್ಲ, ನೀವೆಲ್ಲ ಮಾರ್ಕೆಟ್ ಅವರು K S R T C D C ಒಂದು
ತಗ್ಸಿದ್ದೆ ಮೇಡಮ್, ಅದು ಎಮ್ ಎಲ್ ಅವರಿಗೆ ಕರ್ಕ ಬಂದು ತಗ್ಸಿದ್ದೆ.
ಮೇಡಮ್ ಎಲ್ಲ ಕೊಟ್ಟಾಗಿದೆ,
ಹಾ
ಮತ್ತೆ ಅವ್ರು ಇದ್ದಕ್ಕಿದ್ದಂಗೆ ನೈಟು ಸ್ಟಾರ್ಟ್ ಮಾಡೋದು.
ಮತ್ತೆ ಹಾಕ್ಸಿರೋದು.
ಸಾಹೇಬ್ರ ಹತ್ರ ಆ, ಮತ್ತೆ ಇನ್ನೊಂದ್ಸತಿ ಪರ್ಮನೆಂಟ್ ಸೊಲ್ಯೂಷನ್ ಕೊಡೋದಕ್ಕೆ ನೀವು ವ್ಯವಸ್ಥೆ ಮಾಡ್ಕೋಬೇಕು.
ಮತ್ತೆ ಮಾಹಿತಿ ಹಾಕ್ ಖಂಡಿತ ಮೇಡಮ್.
ಅದು K S R T C ಅವರು.
ಅದು ಆಕ್ಚುಲಿ ಅದು ತಿರ್ಗಾಡಕ್ ಜಾಗ ಬಿಟ್ಟಿರೋದು, ಇವರಲ್ಲಿ ಬ್ಲಾಕ್ ಮಾಡ್ಕೊಂಡಿದ್ದಾರೆ.
ಹೌದು,
ತಿರ್ಗಾಡಿದ್ರೆ ಜನ ತಿರ್ಗಾಡಿದ್ರೆ ಅಲ್ಲಿ ಆ ಥರ ಗಲೀಜಾಗಲ್ಲ, ಇವ್ರು ತಿರ್ಗಾಡಕ್ ಬಿಡಲ್ಲ.
ನಮಗೆ ಈ ಈ ಕಟ್ಟೆ ಇದು ಇದೆ ಏನ್ ಡ್ರೈನ್ ಮೇಲೆ ಕಟ್ಟಿದ್ದಾರೆ. ಇಲ್ಲೇ ನೋಡಿ, ಡ್ರೈನ್ ಡೈವರ್ಟ್ ಮಾಡಿದ್ದಾರೆ.
ಹ್ಮ್ ಹೌದು ಮೇಡಮ್.
ಹಿಂಗ್ ಬರ್ತಾರೆ ಡ್ರೈನ್, ಹಿಂಗ್ ಹೋಗ್ಬೇಕಿತ್ತು. ಇಲ್ಲಿ ಏನ್ ಮಾಡಿದ್ದಾರೆ, ಹಿಂಗ್ ತಗೋ ಹಿಂಗ್ ಕೊಟ್ಟಿದ್ದಾರೆ. ಅದಕ್ಕೆ ಅದು ಸರಾಗವಾಗಿ ಹರಿತಾ ಇಲ್ಲ.
ಆ ಗ್ರಾವಿಟಿ ಪ್ರಾಬ್ಲಮ್. ಅದಕ್ಕೆ ಆ ನಮ್ದು ಏನ್ ಕಾಂಪ್ಲೆಕ್ಸ್ ಕಟ್ಟಿದ್ದಾರೆ ಅದು ಅಲ್ಲೇ ನಿಂತ್ಕೋತಾ ಇದೆ.
ಖಂಡಿತ ಮೇಡಮ್.
ನಮ್ ಸಿಬ್ಬಂದಿ ಅದು ಕ್ಲೀನ್ ಮಾಡೋದಂದ್ರೆ ಅದು ಇದ, ಅವರು ಮನುಷ್ಯರಲ್ವಾ?
ಮಾಡಿದಾರೆ ಮೇಡಮ್, ಪಾಪ ಎಮ್ ಎಲ್ ಕಳಿಸಿ ಮಾಡಿದ್ದಾರೆ ಮಾಡಿದ್ದಾರೆ ಒಂದು ಐದಾರು ಟಿಪ್ಪರ್ ತುಂಬು ಇದ್ದಾರೆ.
ಹಾ,
ಅದ್ರ ಬಗ್ಗೆ ನಾವೇನು ಹೇಳಂಗಿಲ್ಲ.
ನಾನ್ ಕೇಳೋದು ಈ ಈ ಸ್ಟೆಪ್ ಕಟ್ಟಿರೋದೇ ರಾಂಗ್ ಇದೆ.
ಹಾ, ರಾಂಗ್ ಇತ್ತು.
ಯಾರೋ ಡ್ರೈನೇಜ್ ಅನ್ನ ಹಿಂಗ್ ತಗೋಗಿ ಹಿಂಗ್ ತಗೋಗಿ ಆ ಬರ್ತಾರ?
ಎಲ್ ಶೇಪ್ ಮಾಡಿದ್ದಾರೆ ಮೇಡಮ್.
ಆ ಇಲ್ಲ, ಇವ್ರು ಒಳಗಡೆ ಡ್ರೈನ್ ದೊಡ್ಡ ಡ್ರೈನ್ ಕೊಟ್ಟಿದ್ರೆ ಮುಗ್ದೋಗ್ತಿತ್ತು K S R T C ಅವರು.
ಇನ್ನೊಂದು ಪ್ರಾಬ್ಲಮ್, ಸನ್ಮಾನ್ ಬ್ಯಾಕ್ ರೋಡ್ ನೀರು ನಿಂತಿದೆ.
ಹ್ಮ್ ಹ್ಮ್
ಅದು ಯಾವುದೇ ಕಾರಣಕ್ಕೂ ನೀರಲ್ಲ, ಎಲ್ಲ ಯೂರಿನ್.
ಹ್ಮ್
ಆ ಜಾಗದಲ್ಲಿ ಆ ರೋಡಲ್ಲಿ ಓಡಾಡೋಕೆ ಕಷ್ಟ, ಇವ್ರಿಗೆಲ್ಲ ಗೊತ್ತಿದೆ ರೋಡ.
ಹೌದು, ನಾನು ನೋಡಿದ್ದೀನಿ ಆ ಸನ್ಮಾನ.
ಅದು ನಗರಸಭೆದೆ ಮೇಡಮ್ ಜಾಗ ಇದೆ,
ಆ ಜಾಗಕ್ಕೆ ನಮ್ ವಾರಕ್ಕೊಂದ್ಸಲಿ ಕ್ಲೀನ್ ಮಾಡಿ
ಹಾ,
ಅದ್ರ ಪಕ್ಕದಲ್ಲಿ ಏನಾರ ಯೂರಿನ್ ಪಾಸಿಂಗ್ ಅಲ್ಲಿ ಲೇಡೀಸ್ ಓಡಾಡಕ್ಕೆ ಆಗಲ್ಲ ಮೇಡಮ್.
ಅಂತ ಹೇಳ್ತಾರೆ ನಮ್ ಲೇಬರ್ಸ್ ನ. ಬಬಣ ಒಂದ್ ನಿಮಿಷ, ತಡಿ ತಡಿ ಬಾಬಣ್ಣ. ಅಲ್ಲಿ ನಮ್ ಲೇಬರ್ಸ್ ಬಿಟ್ಟು ಕೆಲಸ ಮಾಡ್ಸಕ್ಕೆ ಆಗಲ್ಲ ಮೇಡಮ್, ನಿಂತ್ಕೊಳಕ್ ಆಗಲ್ಲ ಅಂದ್ರೆ ಆ ನೀರಲ್ಲಿ ಹೆಂಗ್ ಹಿಡಿತಾರೆ? ಎಲ್ಲ ಯೂರಿನ್.
ಇಲ್ಲ ನೋಡಿ, ಪೌರ ಕಾರ್ಮಿಕರು ಇರ್ಬೋದು, ಅವರು ಮನುಷ್ಯರಲ್ಲ.
ಖಂಡಿತ ಮೇಡಮ್, ನಮ್ಮಂಗೆ ಮನುಷ್ಯ ಮೇಡಮ್, ಅವ್ರಿಗೆ ನಾವು ಹೇಳಕ್ಕೆ ಖಂಡಿತ ಮೇಡಮ್.
ಅವ್ರಿಗೊಂದು ಅವ್ರಿಗೊಂದು ವಾಸನೆ, ಈ ವಾಸನೆ ನಮಗೆ ಐದ್ ನಿಮಿಷ ನಿಲ್ಲಕ್ಕಾಗಲ್ಲ ಅಂದ್ರೆ ಆ ಅವರು ಟೂ ಅವರ್ಸ್ ತ್ರೀ ಅವರ್ಸ್.
ನಾನು ಖಂಡಿತ ಮೇಡಮ್. ಆ ಚಂದ್ರೇಗೌಡರು ಅಧ್ಯಕ್ಷ ಅಧ್ಯಕ್ಷ ಆದಾಗಲೇ ಕರ್ಕೊಂಡೋದೆ ಮೇಡಮ್.
ಹಾ
ಇದು ನಗರಸಭೆ ಜಾಗ, ಒಂದು ಮೂರು ಪ್ಲೇಸ್ ಮಾಡಿ ಯೂರಿನ್ ಪಾಸ್ ಮಾಡೋಕ್ಕೆ ಒಂದು ಒಂದು ಅಚ್ಚುಕಟ್ಟಾಗುತ್ತೆ ಅಂತಾನು ಮಾಡಿದೆ ಮೇಡಮ್.
ಹಾ ಆಯ್ತು. ಶೌಚಾಲಯ ಇದ್ದು ನಾವು ಈಗ ಕಮಿಷನರ್ ಸರ್ ಹೇಳಿದ್ದಾರೆ, ಅದನ್ನ ಅದು ಮಾಡ್ಕೊಡ್ತಾರೆ.
ಖಂಡಿತ ಫೌಂಡೇಶನ್ ಆಗಿದೆ ಮೇಡಮ್, ಶೀಟ್ ಆಯ್ತು.
ಹಾ, ಅದು ಕಂಟಿನ್ಯೂ ಮಾಡಿಸ್ಕೊಡ್ತಾರೆ. ಹಾ
ಇಲ್ಲ ಇಲ್ಲ, ಯಾವ ಬಾಡಿಗೆ ಇಲ್ಲ ಇವು. ಇಲ್ಲಿರೋ ಬಾಡಿಗೆ ಯಾವ ಇಲ್ಲ.
ಹಾ ಹಾ
ಇಲ್ಲಿ ಛತ್ರಿಗಳು ಹಾಕ್ತಾರೆ, ಬಾಡಿಗೆಗಳು.
ಸೊ ಆ ನೋಡಿ, ಬನ್ನಿ ಈ ಕಡೆ ಬನ್ನಿ.
ಅಧ್ಯಕ್ಷ.
ಬಾಮಣ.
ಈ ಕಟ್ಟಿನಕೆರೆ ಮಾರ್ಕೆಟ್ ಅಲ್ಲಿರೋ ಎಲ್ಲ ವ್ಯಾಪಾರಸ್ಥರಲ್ಲಿ ಮನವಿ. ನಮಗೆ ಸಾಕಷ್ಟು, ನಾನು ನಾನು ಪರಿಸರ ಇಂಜಿನಿಯರ್ ಆಗಿ ಸೆಪ್ಟೆಂಬರಿಗೆ ಬಂದೆ. ಅವತ್ತಿಂದ ಇವತ್ತವರೆಗೂ ದಿನನಿತ್ಯ ಕಂಪ್ಲೇಂಟ್ ಕೇಳ್ಕೊ ಬರ್ತಾ ಇದ್ದೆ. ನಿನ್ನೆ ನನಗೆ ಒಬ್ರು, ನಾನು ಯಾರ್ದು ನಂಬರ್ ಹೇಳಲ್ಲ, ನನಗೆ ಒಂದು ಕಾಲ್ ಬಂತು, ಸಖತ್ತು ಪ್ರಾಬ್ಲಮ್ ಆಗ್ತದೆ ಅಂತ. ಸೊ ಜೊತೆಗೆ ನಮ್ದೇ ಅಂಗಡಿ ಮುನ್ಸಿಪಾಲಿಟಿ ಕಾಂಪ್ಲೆಕ್ಸ್ಗಳಿದಾವೆ, ಅದಕ್ಕೆ ಬಾಡಿಗೆ ಕಟ್ತಾ ಇದಾರೆ. ಆ ಬಾಡಿಗೆದಾರಿಗೂ ವ್ಯಾಪಾರ ಮಾಡಕ್ ಆಗದೆ ಇರೋಷ್ಟು ಇವ್ರುಗಳು ಪರ್ದೆ ಬಿಟ್ಕೊಂಡು ಜನ ಓಡಾಡಂಗಿಲ್ಲ. ಇರಿ ಇರಿಯವ ಇರವ.
ಇರೇ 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 ಇರೇ.
ಸೊ ಎಲ್ಲ ಕೊಟ್ಟಿರೋ ನಮ್ದು ಪ್ಲಾಟ್ಫಾರ್ಮ್ ಬಿಟ್ಟು ಆ, ರಸ್ತೆಗೆ ಹಾಕೊಂಡಿದ್ದಾರೆ. ಸೊ ನಮ್ಮ ಇವರೆಲ್ಲ ಮುಖಂಡರು ಏನು ಇವತ್ತು ನೀವು ನೋಡ್ತಾ ಇದ್ದೀರಾ, ಇವರೆಲ್ಲರೂ ಜವಾಬ್ದಾರಿ. ಅವ್ರು ಎರಡು ದಿವಸ ಕೇಳಿದ್ರು ಸರಿಪಡಿಸ್ತೀವಿ ಅಂತ. ನಾನು ಅವರಿಗೆ ಎಕ್ಸ್ಟ್ರಾ ಮೂರ್ ದಿವಸ ಕೊಟ್ಟಿದ್ದೀನಿ. ಒಟ್ಟು ಸೋಮವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಮತ್ತೆ ಬರ್ತೀವಿ. ಸೊ ನೀವು ಸರಿಪಡಿಸಿಲ್ಲ ಅಂತಂದ್ರೆ ನಮ್ಮ ಜೆ ಸಿ ಬಿ ಬಂದು ಏನೇನ್ ಪರ್ದೆ ಇದೆ, ಏನೇನು ರಸ್ತೆಲಿದೆ ಅದೆಲ್ಲ ತೆಗಿಸ್ತೀವಿ. ನೀವು ಕೇಳ್ಕೊಂಡಿದ್ದೀರಾ, ನೀವು ಕೇಳ್ಕೊಂಡಿದ್ದಕ್ಕಿಂತ ಹೆಚ್ಚು ಸಮಯ ಕೊಟ್ಟಿದ್ದೀವಿ.
ಇನ್ನ ಮೂರು ದಿವಸ ಜಾಸ್ತಿ ಆಯ್ತು
ಓಕೆ, ನೆಕ್ಸ್ಟ್ ಸೋಮವಾರ ಬರ್ತೀವಿ. ನೀವೆಲ್ಲ ಮುಖಂಡ್ರು ಏನಿದೆ ಎಲ್ಲ ರೆಕಾರ್ಡ್ ಆಗ್ತಾ ಇದೆ. ನಾನು ಬಂದು ನಿಮ್ಗಳನ್ನೇ ಕೇಳೋದು, ಬೇರೆ ಇನ್ನಾರನ್ನ ಕೇಳಲ್ಲ.
ಆಯ್ತು.
ಓಕೆ.